ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ನಿಮ್ಮ ವಾಸ್ತು ಸಲಹೆಗಾರ Gopal Deshpande ಮಾಡುವ ನಮಸ್ಕಾರಗಳು. ನಿಮಗೆ ಹಾವಿನ ಕನಸುಗಳು ತುಂಬ ಬೀಳ್ತಾ ಇದೆಯಾ? ಅದಕ್ಕೆ ಕಾರಣ ಏನು ಅಂತ ಗೊತ್ತಾ? ಪ್ರತಿಯೊಂದಕ್ಕೂ ಎಲ್ಲರ ಹತ್ತಿರ ಹೋಗಿ ಪ್ರಶ್ನೆ ಕೇಳುವುದನ್ನು ಬಿಟ್ಟು ಬಿಡಿ, ಕಾರಣವನ್ನು ನೀವೇ ಹುಡುಕಿಕೊಳ್ಳಿ. ಹಾವಿನ ಕನಸು ಬಿದ್ದ ತಕ್ಷಣ ನೀವು ಯಾರ ಹತ್ರನ ಕೇಳಿದರೆ ಮೊದಲನೇ ವಿಷಯ ಹೇಳದೆ ಅವರು ನಾಗದೋಷ ಇದೆ. ಈ ಪ್ರಶ್ನೆಗಳು ಮನಸ್ಸಿನಲ್ಲಿ ತುಂಬ ಕೊರಿತಾ ಇರುತ್ತದೆ, ಅಭಿವೃದ್ಧಿ ಮಾಡೋದಕ್ಕೆ ಬಿಡೋದೇ ಇಲ್ಲ. ಇದು ಪ್ರತಿಯೊಂದನ್ನು ತಾವು ಅದಕ್ಕೆ ತಾಳೆ ಹಾಕ್ತಾ ಹೋಗ್ತೀರಿ, ಎಲ್ಲದಕ್ಕೂ ಅದೇ ವಿಷಯ, ಎಲ್ಲದಕ್ಕೂ ಅದೇ ವಿಷಯ. ಇದು ನಾನು ಹೇಳ್ತಿರೋದು ಸತ್ಯ ಅಥವಾ ಸುಳ್ಳು ನನಗೂ ಗೊತ್ತಿಲ್ಲ. ಆದರೆ ಈ ಕಾರಣಕ್ಕಾಗಿ ಹಾವಿನ ಕನಸುಗಳು ಬೀಳುತ್ತೆ ಎನ್ನುವುದರ ಒಂದು ಚಿಂತನೆ ನನ್ನಲ್ಲಿದೆ. ಅದನ್ನು ನಾನು ನಿಮ್ಮ ಹತ್ರ ಹೇಳ್ಕೊಳ್ತೀನಿ. ಸರಿನ ತಪ್ಪ ನೀವು ಅರ್ಥ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುವಂಥ ವಿಷಯ ಏನಪ್ಪಾ ಅಂತಂದ್ರೆ, ನಮ್ಮ ಭೂಮಿ ಈಶಾನ್ಯ ಭಾಗದಲ್ಲಿ 23.5 ಡಿಗ್ರಿ ವಾಲ್ಕೊಂಡಿದೆ. ಇದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ನಾವು ಸಣ್ಣಕ್ಕೆ ಪ್ರೈಮರಿ ಸ್ಕೂಲ್ನಲ್ಲಿ ಅಥವಾ ಹೈಸ್ಕೂಲ್ನಲ್ಲಿ ಇದನ್ನೆಲ್ಲದನ್ನು ನಾವು ಕಲ್ತ್ಕೊಂಡಿದ್ದೀವಿ. ಸೊ ಹಾಗಾಗಿ ಈಶಾನ್ಯ ಭಾಗದಲ್ಲಿ ಭೂಮಿ ವಾಲ್ಕೊಂಡಿರೋದ್ರಿಂದ ನೈಋತ್ಯ ಮಾರುತಗಳು ಹೆಚ್ಚು ಪ್ರಭಾವಿಯಾಗಿರುತ್ತದೆ. ನೈಋತ್ಯದಿಂದ ಈಶಾನ್ಯ ಭಾಗಕ್ಕೆ ನೀರು ಹರಿಯುತ್ತೆ ಅಥವಾ ಮ್ಯಾಗ್ನೆಟಿಕ್ ಪವರ್ ಈಶಾನ್ಯ ಭಾಗಕ್ಕೆ ಹರ್ಕೊಂಡು ಹೋಗುತ್ತೆ ಅಂತ ಮಾತಾಡ್ತೀವಿ. ಹಾಗೇನೆ ಪ್ರಕೃತಿ ನಿಯಮನೂ ಇದೆ, ಎಲ್ಲಿ ಇಳಿಜಾರಿರುತ್ತೋ ಅಲ್ಲಿ ನೀರು ಹರ್ಕೊಂಡು ಹೋಗುತ್ತೆ ಅನ್ನೋದೊಂದು ಕಾನ್ಸೆಪ್ಟ್. ಹಾಗೇನೆ ನಮ್ಮ ದೇಹದಲ್ಲೂ ಅದೇ ಆಧಾರದ ಮೇಲೆ ಎಲ್ಲ ಕೆಲಸಗಳು ನಡೀತಾ ಇರ್ತದೆ. ಹಾಗಿದ್ದರೆ ಈ ಈಶಾನ್ಯ ಭಾಗ ತಗ್ಗಾಗಿರುವುದರಿಂದ 23.5 ಡಿಗ್ರಿ ಈಶಾನ್ಯ ಭಾಗ ವಾಲ್ಕೊಂಡಿರೋದ್ರಿಂದ ಅದರ ಪರಿಣಾಮಗಳೇನೇನು ಅದನ್ನು ಸ್ವಲ್ಪ ನನ್ನ ಅಂದಾಜಿಗೆ ತಕ್ಕಾಗಿ ನಾನು ಅರ್ಥೈಸ್ಕೊಂಡಿದ್ದೀನಿ. ಈ ಈಶಾನ್ಯ ಭಾಗ ವಾಲ್ಕೊಂಡಿರುವಂಥ 23 ಡಿಗ್ರಿಯನ್ನ ನಾವು ಡಿವೈಡ್ ಮಾಡಿದವಾಗ ಉತ್ತರ ಭಾಗಕ್ಕೆ 11.75 ಡಿಗ್ರಿ ಬರುತ್ತೆ, ಪೂರ್ವ ಭಾಗಕ್ಕೆ 11.75 ಡಿಗ್ರಿ ಬರುತ್ತೆ. ಸೊ ಈ ಕಾರಣಕ್ಕೋಸ್ಕರನೇ ಗಣಪತಿಯ ಕಥೆಯಲ್ಲಿ ತಾವು ಕೇಳಿರ್ಬೋದು, ಉತ್ತರಕ್ಕೆ ಕಾಲು ಮಾಡಿಕೊಂಡು ಉತ್ತರಕ್ಕೆ ತಲೆ ಮಾಡಿ ಮಲಗಬಾರ್ದು. ಸೊ ಉತ್ತರಕ್ಕೆ ತಲೆ ಮಾಡಿ ಮಲಗಬಾರ್ದು ಅನ್ನೋದ್ರ ಇನ್ನೊಂದು ಅರ್ಥ ಕಾಲ್ ಮಾಡಬೇಕು ಅಂತ.
ಸೊ ಉತ್ತರಕ್ಕೆ ಕಾಲು ಮಾಡಿದ್ರೆ ದಕ್ಷಿಣಕ್ಕೆ ತಲೆ ಬಂದೇ ಬರುತ್ತೆ ಅಂತ. ಆದರೆ ನಾವು ಇತ್ತೀಚಿನ ಜನರು ಸ್ವಲ್ಪ ಜಾಣರು ಹೆಚ್ಚಾಗಿರೋದ್ರಿಂದ ಉತ್ತರಕ್ಕೆ ತಲೆ ಮಾಡಬಾರ್ದು, ಬಿಟ್ರಾಯ್ತು, ಪಶ್ಚಿಮಕ್ಕೆ ಮಾಡಿದ್ರಾಯ್ತು, ಪೂರ್ವಕ್ಕೆ ಮಾಡಿದ್ರಾಯ್ತು, ಮತ್ತಿನ್ನೆಲ್ಲೋ ಮಾಡಿದ್ರಾಯ್ತು. ಸೊ ಈ ರೀತಿ ನಾವು ವಿಚಾರ ಮಾಡ್ತೀವಿ. ನನಗೆ ಅನಿಸಿದರ ಅರ್ಥ ಏನು ಅಂದರೆ, ಉತ್ತರಕ್ಕೆ ತಲೆ ಮಾಡಬಾರದು ಅಂದರೆ ಕಾಲು ಮಾಡಬೇಕು ಅಂತ ಅರ್ಥ. ಹಾಗಾಗಿ ದಕ್ಷಿಣಕ್ಕೆ ತಲೆ ಮಾಡಬೇಕು. ಒಂದು ವೇಳೆ ತಾವು ಉತ್ತರಕ್ಕೆ ತಲೆ ಮಾಡ್ಕೊಂಡು ಮಲ್ಕೊಂಡಾಗ ನಿಮ್ಮ ತಲೆಯ ಭಾಗ 11.75 ಡಿಗ್ರಿ ಕೆಳಗಡೆ ಭಾಗದಲ್ಲಿರುತ್ತೆ, ನಿಮ್ಮ ಕಾಲಿನ ಭಾಗ 11.75 ಡಿಗ್ರಿ ಮೇಲ್ಗಡೆ ಇರುತ್ತೆ. ಸೊ ಇಳಿಜಾರಿದ್ದಲ್ಲಿ ರಕ್ತ ಹರಿಯುತ್ತೆ ಅನ್ನೋ ಕಾರಣಕ್ಕೋಸ್ಕರ ರಕ್ತ ಹಾರ್ಟಿಂದ ಪಂಪ್ ಆಗಿರುವಂಥದ್ದು ನೇರವಾಗಿ ಮಿದುಳಿನ ಭಾಗದಲ್ಲಿ ಹೋಗುತ್ತದೆ. ಮಿದುಳಿನ ಭಾಗ ಒಳಗಡೆ ಟೊಳ್ಳಾಗಿರುವುದರಿಂದ ಆ ಹರಿದಂಥ ರಕ್ತದ ಶಬ್ದ ನಮ್ಮ ಎರಡನೆಯ ಮಿದುಳಿನ ಭಾಗದಲ್ಲಿ ಅದು ಸ್ಟೋರ್ ಆಗ್ತಾ ಹೋಗುತ್ತೆ. ನಾವು ಹುಟ್ಟಿ ಬೆಳೆದಿರೋಂಥದ್ದು, ನಾವು ಕಂಡಿರುವಂಥ ವಾತಾವರಣ ಹೆಂಗೆ, ಡನ್ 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 ಅಂದರೆ ಗಂಟೆ, ಸರ್ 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 ಅಂದರೆ ಹಾವು, ಜಳ್ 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 ಅಂದರೆ ನೀರು. ಸೊ ಹೀಗಾಗಿ ಕೆಲವೊಂದು ಶಬ್ದಗಳ ಆಧಾರದ ಮೇಲೆ ಇಂಥದ್ದೇ ಇರಬಹುದು ಅಂತ ನಾವು ಗೆಸ್ ಮಾಡಿಕೊಂಡು ನಾವು ಲೈಫನ್ನು ಲೀಡ್ ಮಾಡ್ತಾ ಇರ್ತೀವಿ. ಹಾಗೆಯೇ ನೀವು ಮಲಗಿಕೊಂಡಾವಾಗ ನಿಮಗೆ ಅರ್ಥ ಆಗದ ರೀತಿಯಲ್ಲಿ ನಿಮ್ಮ ರಕ್ತ ಸಂಚಲನ ತಲೆಯ ಭಾಗಕ್ಕೆ ಹೋಗೋದ್ರಿಂದ ಅಲ್ಲಿ ಉತ್ಪತ್ತಿಯಾಗುವಂತಹ ಶಬ್ದ ಬ್ರೈನಿನ ಸುತ್ತದಲ್ಲಿ ಹರಿದಾವಾಗ, ಅದು ಸರ್ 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 ಎಂದು ಸೌಂಡ್ ಕೇಳಿದಾವಾಗ ನಾವು ಬೆಳೆದ ವಾತಾವರಣಕ್ಕೆ ತಕ್ಕಂತೆ ಹಾವು ಇರಬಹುದೇನೋ ಎಂದು ಕಲ್ಪನೆ ಮಾಡಿಕೊಳ್ಳುತ್ತೇವೆ. ಕಲ್ಪನೆಯೇ ಕನಸಾಗಿ ಬರುತ್ತದೆ. ಇದು ನನ್ನ ಕಲ್ಪನೆ. ಹಾಗೆಯೇ ನೀವು ಉತ್ತರಕ್ಕೆ ತಲೆ ಮಾಡಿಕೊಂಡಾವಾಗ ಅಥವಾ ಪೂರ್ವ ಭಾಗಕ್ಕೆ ತಲೆ ಮಾಡಿಕೊಂಡಾವಾಗ ತಲೆಯ ಭಾಗ ಕೆಳಗಡೆ ಆಗಿ ಕಾಲಿನ ಭಾಗ ಮೇಲ್ಗಡೆಯಾಗುತ್ತದೆ. ಸತತವಾಗಿ ಇದೇ ರೀತಿ ತಾವು ಮಲಗಿಕೊಳ್ಳುವುದಕ್ಕೆ ಸ್ಟಾರ್ಟ್ ಮಾಡಿದವಾಗ ಕಾಲಿಗೆ ಅಥವಾ ಕೈಗೆ ರಕ್ತ ಸಂಚಲನ ಸ್ವಲ್ಪ ಕಡಿಮೆ ಆಗುತ್ತದೆ. ಯಾವಾಗ ರಕ್ತ ಸಂಚಲನ ಕಡಿಮೆ ಆಗುತ್ತದೆ ಅಲ್ಲಿ ಕೈಕಾಲು ಸೆಳೆತಗಳು ಬರೋಕ್ಕೆ ಪ್ರಾರಂಭ ಆಗುತ್ತೆ. ಕೈಕಾಲು ಸೆಳೆತ ಅಂದ ತಕ್ಷಣ ಅನಾರೋಗ್ಯಕ್ಕೆ ದಾರಿಯಾಗುತ್ತೆ. ಹಾಗಾಗಿ ಮಲಗಿಕೊಳ್ಳುವಾಗ ಎಲ್ಲರೂ ಸಹಿತ ದಕ್ಷಿಣಕ್ಕೆ ತಲೆ ಮಾಡಿಕೊಂಡು ಮಲಗಬೇಕು. ಇಲ್ಲಿ ದಕ್ಷಿಣಕ್ಕೆ ತಲೆ ಮಾಡಿಕೊಂಡು ಮಲಗಬೇಕು ಎನ್ನುವುದರ ಸತ್ಯದ ಹಿಂದೆಯೂ ಒಂದು ವೈಜ್ಞಾನಿಕ ಕಾರಣ ಇದೆ. ಸಾಮಾನ್ಯವಾಗಿ ಯಾರು ಒಬ್ಬ ತರಲೆ ವ್ಯಕ್ತಿ ಸಿಕ್ಕಾವಾಗ ಬೆಳಿಗ್ಗೆ ಬೆಳಿಗ್ಗೆ ಅವನು ಜಗಳ ಮಾಡ್ತಿದ್ದ ಅಂದರೆ ಆವಾಗ ನಾವೇನು ಮಾಡ್ತೀವಿ, ಯಾಕೆ ಬೆಳಗ್ಗೆ ಎಡಗಡೆ ಮುಖ ಮಾಡಿ ಎದ್ದು ಬಂದಿದೀಯಾ, ಬೇಕಾ ನಿನಗೆ ಅನ್ನೋ ರೀತಿಯಲ್ಲಿ ಮಾತಾಡ್ತೀವಿ. ಅದರ ಅರ್ಥ ಏನು? ನಾವು ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯನ ಮುಖವನ್ನು ನೋಡಬೇಕು, ಈಶಾನ್ಯದಲ್ಲಿ ಇಳಿದು ಬರಬೇಕು, ಈಶಾನ್ಯಕ್ಕೆ ನಡೆದು ಹೋಗಬೇಕು. ಈ ರೀತಿಯೆಲ್ಲ ಕೆಲವೊಂದು ನಿಯಮಗಳಿದ್ದಾವೆ.
ನೀವು ದಕ್ಷಿಣಕ್ಕೆ ತಲೆ ಮಾಡಿ ಮಲಗಿದಾವಾಗ ಬಲಗಡೆ ಮುಖ ಮಾಡಿ ಎದ್ರಿ ಅಂದರೆ ಪೂರ್ವವನ್ನೇ ನೋಡುತ್ತೀರಿ. ಅದು ಯಾವುದೇ ವಿಶೇಷ ಪ್ರಯತ್ನ ಇಲ್ಲದೆ ನಡೆದು ಹೋಗುತ್ತದೆ. ಸೊ ನೀವು ದಕ್ಷಿಣಕ್ಕೆ ತಲೆ ಮಾಡಿ ಇಳಿಯುವಾಗ ಕಾಲಿನ ಭಾಗ ಈಶಾನ್ಯಕ್ಕೆ ಬರುತ್ತದೆ. ಸೊ ಈಶಾನ್ಯಕ್ಕೆ ನಡೆದ ಹಾಗಾಗುತ್ತದೆ. ಇವೆಲ್ಲ ವಾಸ್ತು ನಿಯಮಗಳನ್ನು ಯಾರಿಗೂ ಕೇಳದೆಯೇ, ಯಾರ ಹತ್ತಿರವೂ ಸಲಹೆ ತೆಗೆದುಕೊಳ್ಳಲಾರದೇನೆ ನೀವು ಅಳವಡಿಸಿಕೊಳ್ಳಬಹುದು. ಆ ಕಾರಣಕ್ಕೆ ತಾವು ದಕ್ಷಿಣಕ್ಕೆ ತಲೆ ಮಾಡಿ ಮಲಗಿಕೊಳ್ಳಬೇಕು, ಬಲಗಡೆ ಮುಖ ಮಾಡಿ ಏಳಬೇಕು, ಈಶಾನ್ಯಕ್ಕೆ ನಡೆದು ಹೋಗಬೇಕು. ಇದರಿಂದ ತಮ್ಮ ಎಲ್ಲ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನಡೆಯುತ್ತದೆ, ಆರೋಗ್ಯದಲ್ಲಿ ತೊಂದರೆ ಬರಲಾರದು. ಹಾಗಾಗಿ ಮಲಗಿಕೊಳ್ಳುವಾಗ ನಿಮ್ಮ ಮಲಗುವ ಕೋಣೆಯಲ್ಲಿ ತಾವು ಪೂರ್ವಕ್ಕೆ ತಲೆ ಮಾಡಿ ಮಲಗಿಕೊಂಡಾಗ ಹಾವಿನ ಕನಸುಗಳು ಬೀಳುವಂತಹ ಅವಕಾಶಗಳು ಹೆಚ್ಚು. ಹೆಣ್ಣು ಮಕ್ಕಳಿಗೆ ಎಡಗಡೆ ಕೈ ಎಡಗಡೆ ಕಾಲು ನೋವು ಬಂದರೆ, ಗಂಡು ಮಕ್ಕಳಿಗೆ ಬಲಗಡೆ ಕೈ ಬಲಗಡೆ ಕಾಲು ನೋವು ಬರುತ್ತದೆ. ನೋವು ಅಂದರೆ ಸೆಳೆತ ಅನ್ನುವ ರೀತಿಯಲ್ಲೂ ಸಹಿತ ಹೇಳಬಹುದು. ಪಶ್ಚಿಮಕ್ಕೆ ತಲೆ ಮಾಡಿ ಮಲಗಿಕೊಂಡಾವಾಗ, ಪಶ್ಚಿಮಕ್ಕೆ ತಲೆ ಮಾಡಿಕೊಂಡಾವಾಗ ಭಯ ಬೀಳುವಂತಹ ಕನಸುಗಳು, ತೀರಿ ಹೋದವರು ಕನಸಲ್ಲಿ ಬರುವಂತಹ ಅವಕಾಶಗಳು ಹೆಚ್ಚು. ಉತ್ತರಕ್ಕೆ ತಲೆ ಮಾಡಿ ಮಲಗಿಕೊಂಡಾವಾಗ ತಮಗೆ ಸೌಂಡ್ ಸ್ಲೀಪ್ ಅಂತ ಹೇಳ್ತೀವಲ್ವ, ಆ ರೀತಿ ಗಾಢವಾದ ನಿದ್ರೆಯನ್ನು ಮಾಡಲು ಅವಕಾಶಗಳೇ ಆಗುವುದಿಲ್ಲ. ಮಧ್ಯೆ ಮಧ್ಯೆ ಎಚ್ಚರವಾಗುವುದು, ಭಯ ಬೀಳುವಂತಹ ಕನಸುಗಳು ಬೀಳುವುದು, ಈ ರೀತಿಯೆಲ್ಲ ಆಗ್ತಾ ಹೋಗುತ್ತದೆ. ಒಂದು ವೇಳೆ ತಾವು ಈಶಾನ್ಯದ ರೂಮಿನಲ್ಲಿ ಮಲಗಿಕೊಂಡಿದ್ದರೆ, ಈಶಾನ್ಯದ ರೂಮಿನಲ್ಲಿ ಮಲಗಿಕೊಂಡು ಪೂರ್ವಕ್ಕೋ ಅಥವಾ ಉತ್ತರಕ್ಕೋ ತಾವು ತಲೆ ಮಾಡಿ ಮಲಗುತ್ತಿದ್ದರೆ, ಎದೆಯ ಮೇಲೆ ಯಾರೋ ಕುಳಿತುಕೊಂಡಂತೆ, ಕುತ್ತಿಗೆ ಹಿಚುಕಿದಂತೆ, ಭಯಬಿದ್ದು ಎಚ್ಚರವಾದಂತೆ, ಇವೆಲ್ಲ ಅನುಭವಗಳು ತಮಗೆ ಬಂದೇ ಬಂದಿರುತ್ತದೆ. ಇದಕ್ಕೆ ಕಾರಣ ಆ ರೂಮಿಗೆ ಈಶಾನ್ಯ ಭಾಗದಲ್ಲಿ ಈಶಾನ್ಯ ಭಾಗದಲ್ಲಿ ಬಾಗಿಲು ಇರುವುದಿಲ್ಲ. ಯಾವಾಗ ಈಶಾನ್ಯದ ಕೋಣೆಯಲ್ಲಿ ಈಶಾನ್ಯ ಭಾಗದಲ್ಲಿ ಬಾಗಿಲು ಇರುವುದಿಲ್ಲೋ ಆವಾಗ ಆ ಈಶಾನ್ಯ ಬ್ಲಾಕ್ ಆಗಿ ಅಲ್ಲಿ ಆಕ್ಸಿಜನ್ ಪ್ರೊಡಕ್ಷನ್ ಕಡಿಮೆ ಆಗುತ್ತದೆ. ಇದರಿಂದ ಈ ರೀತಿಯ ಕನಸುಗಳು ಬೀಳುತ್ತದೆ. ಇದೆಲ್ಲದಕ್ಕೂ ದೋಷಗಳು, ಮಾಟ ಮಾಡಿಸಿದ್ದಾರೆ, ಮಂತ್ರ ಮಾಡಿಸಿದ್ದಾರೆ, ಹಂಗೆ ಮಾಡಿದ್ದಾರೆ, ಹಿಂಗೆ ಮಾಡಿದ್ದಾರೆ, ನಮ್ಮ ಶತ್ರುಗಳು ಜಾಸ್ತಿ, ಅದಕ್ಕೋಸ್ಕರ ಹಿಂಗಾಗುತ್ತೆ, ಇದೆಲ್ಲ ಕಲ್ಪನೆಗಳನ್ನು ಬಿಟ್ಟು ಬಿಡಿ.
ಪ್ರತಿಯೊಂದು ತಮ್ಮ ಅನಾರೋಗ್ಯಕ್ಕೂ ಅನಾನುಕೂಲತೆಗಳು ಎಲ್ಲದೂ ಸಹಿತ ವಾಸ್ತುವಿನಲ್ಲಿರುವಂಥ ವಾಸ್ತವಿಕ ಕಾರಣಗಳೇ ಕಾರಣವಾಗಿರುತ್ತದೆ. ಹಾಗಾಗಿ ವಾಸ್ತು ತಜ್ಞರನ್ನು ಸಂಪರ್ಕಿಸಿ ತಮ್ಮ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಿ. ಇದರಿಂದ ಹೆಚ್ಚು ಹೆಚ್ಚು ಜನ ವಾಸ್ತು ಕಲಿತಷ್ಟು, ಅರ್ಥ ಮಾಡಿಕೊಂಡಷ್ಟು ನಿಮ್ಮ ಸಮಸ್ಯೆಗೆ ನೀವೇ ಪರಿಹಾರ ಕಂಡುಕೊಳ್ಳಬಹುದು. ಆದರೆ ಇದೇ ಸಮಸ್ಯೆಯನ್ನು ನೀವು ಮತ್ತೊಬ್ಬರ ಮುಂದೆ ತೆಗೆದುಕೊಂಡು ಹೋದಾವಾಗ ತಮ್ಮನ್ನು ಹೆದರಿಸುತ್ತಾರೆ. ನಿಮಗೆ ಹಾಗಾಗಿದೆ, ಹೀಗಾಗಿದೆ, ಅದಾಗಿದೆ, ಇದಾಗಿದೆ ಎಲ್ಲ ಹೇಳ್ತಾರೆ. ಆ ಕಾರಣಕ್ಕೋಸ್ಕರ ನಿಮ್ಮ ಸಮಸ್ಯೆಯನ್ನು ನೀವೇ ಅರ್ಥ ಮಾಡಿಕೊಂಡು ಪರಿಹರಿಸಿಕೊಳ್ಳುವುದಕ್ಕೋಸ್ಕರ ನನ್ನನ್ನು ಸಂಪರ್ಕಿಸಿ, ಅದು ಬೇರೆಯ ವಿಷಯ. ಆದರೆ ಅನವಶ್ಯಕ ಕಾರಣಗಳಿಗೆ ತೊಂದರೆ ಸಿಕ್ಕಿಕೊಳ್ಳಬೇಡಿ. ವಾಸ್ತುವನ್ನು ಅರ್ಥ ಮಾಡಿಕೊಳ್ಳಿ, ಜೀವನವನ್ನು ಸುಗಮವಾಗಿಸಿಕೊಳ್ಳಿ. ನಮಸ್ಕಾರ.